ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ತಮ್ಮ ಮುಂದೆ ಕನ್ನಡ ನಾಡಿನ ಹಿರಿಮೆ ಹಾಗೂ ರಾಷ್ಟ್ರಕವಿ ಕುವೆಂಪುರವರ ಸಾಹಿತ್ಯದಲ್ಲಿ ರಾಷ್ಟ್ರ ಪ್ರೇಮ ಹಾಗೂ ವೈಚಾರಿಕ ಪ್ರಜ್ಞೆ ಎನ್ನುವ ವಿಷಯದ ಬಗ್ಗೆ ಅತ್ಯಂತ ಸಂಕ್ಷಿಪ್ತವಾಗಿ ಸ್ವಲ್ಪದರಲ್ಲಿಯೇ ತಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಕನ್ನಡ ನಾಡು ಕರ್ನಾಟಕ ಅಂತಂದರೆ ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ, ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ, ಕಲಾತ್ಮಕವಾಗಿ ಅತ್ಯಂತ ಸಂಪದ್ಭರಿತವಾದ ನಾಡು. ವಿಶ್ವ ಭಾರತಿಗೆ ಕನ್ನಡದಾರತಿ ಮೊಳಗಲಿ ಮಂಗಲ ಜಯಭೇರಿ ಎನ್ನುವಂತೆ ಕನ್ನಡ ನಾಡು ಬಹಳಷ್ಟು ಸುಮಾರು 2000 ವರ್ಷಗಳ ಸಾಂಸ್ಕೃತಿಕ ಇತಿಹಾಸವನ್ನು ಹೊಂದಿದ ನಾಡು ಕನ್ನಡ ನಾಡು. ಆದ್ದರಿಂದಲೇ ಕವಿರಾಜ ಮಾರ್ಗಕಾರ ಶ್ರೀ ವಿಜಯ ತನ್ನ ಕನ್ನಡದ ಮೊದಲ ಲಾಕ್ಷಣಿಕ ಕೃತಿಯಲ್ಲಿ ಕಾವೇರಿಯಿಂದ ಮಾ ಗೋದಾವರಿ ವರಮಿರ್ಧ ನಾಡದ ಕನ್ನಡದೋಳ್ ಭಾವಿಸಿದ ಜನಪದಂ ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ್ ನುಡಿದುದನು ದಾರೆಯಲು ಮಾರ್ಪರ ಈ ನಾಡವರ್ಗಳ್ ಚತುರರ್ ಚತುರರ್ ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ್ ಎನ್ನುವ ತನ್ನ ಉಕ್ತಿಯಂತೆ, ಅಂದರೆ ಕನ್ನಡ ನಾಡು ಎಲ್ಲಿಂದ ಕಾವೇರಿ ನದಿಯಿಂದ ಮಹಾರಾಷ್ಟ್ರದ ಗೋದಾವರಿ ನದಿಯವರೆಗೆ ವ್ಯಾಪಿಸಿತ್ತು, ಅಲ್ಲಿಯವರೆಗೆ ಅದರ ಎಲ್ಲೆ ವ್ಯಾಪ್ತಿ ಇತ್ತು ಹಿಂದಿನ ಕಾಲದಲ್ಲಿ ಎನ್ನುವ ಉಕ್ತಿಯನ್ನು ಕವಿರಾಜ ಮಾರ್ಗಕಾರ ಹೇಳಿದ್ದಾರೆ. ಅದೇ ರೀತಿಯಾಗಿ ಆದಿಕವಿ ಪಂಪ ವಿಕ್ರಮಾರ್ಜುನ ವಿಜಯ ಹಾಗೂ ಪಂಪ ಭಾರತವನ್ನು ಬರೆದಂಥ ಆದಿಕವಿ ಪಂಪ ಹೇಳ್ತಾರೆ, ಆರಂಕುಶ ಬಿಟ್ಟೊಡಂ ನೆನೆಬುದೆನ್ನ ಮನಂ ಬನವಾಸಿ ದೇಶಂ ಪುಟ್ಟಿಪುದು ಮರಿದುಂಬಿಯಾಗಿ ಕೋಗಿಲೆಯಾಗಿ ಈ ನಾಡೋಳ್. ಅಂದರೆ ಕನ್ನಡ ನಾಡಿನಲ್ಲಿ ಮುಂದಿನ ಜನ್ಮದಲ್ಲಿ ನನ್ನನ್ನು ಮನುಷ್ಯನನ್ನಾಗಿ ಜನಿಸುವ ಭಾಗ್ಯವನ್ನು ಕರುಣಿಸದಿದ್ದರೂ ಸಹ ಮರಿದುಂಬಿಯಾಗಿ ಕೋಗಿಲೆಯಾಗಿ ಈ ನಾಡಿನಲ್ಲಿ ಜನಿಸುವ ಭಾಗ್ಯವನ್ನು ಕರುಣಿಸು ಎನ್ನುವ ಪ್ರಾರ್ಥನೆಯನ್ನು ಅತ್ಯಂತ ವಿನಮ್ರವಾಗಿ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದಾರೆ ಆದಿಕವಿ ಪಂಪ. ಈ ರೀತಿಯಾಗಿ ಸಾಂಸ್ಕೃತಿಕವಾಗಿ ಅನೇಕ ಕವಿಗಳನ್ನು, ವಚನಕಾರರನ್ನು, ಜಗಜ್ಯೋತಿ ಬಸವೇಶ್ವರರಂಥ ಶ್ರೇಷ್ಠ ಸಮಾಜ ಸುಧಾರಕರನ್ನು, ಹಾಗೂ ಪ್ರಥಮ ಸ್ವಾತಂತ್ರ್ಯದ ಕಿಡಿಯನ್ನು ಹೊತ್ತಿಸಿದಂತಹ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಈ ರೀತಿಯ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಜನ್ಮವಿತ್ತ ಪಾವನ ನಾಡು ನಮ್ಮ ಕನ್ನಡ ನಾಡು. ಇಂಥ ಕನ್ನಡ ನಾಡಿನಲ್ಲಿ 8 ಜನ ದಿಗ್ಗಜರು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ರಾಷ್ಟ್ರಕವಿ ಕುವೆಂಪು, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆರವರು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ರವರು, ಶಿವರಾಮ ಕಾರಂತರವರು, ವಿನಾಯಕ ಕೃಷ್ಣ ಗೋಕಾಕ್ರವರು, ಗಿರೀಶ್ ಕಾರ್ನಾಡ್ರವರು, you are ಅನಂತಮೂರ್ತಿಯವರು ಹಾಗೂ ಚಂದ್ರಶೇಖರ್ ಕಂಬಾರ್ರವರು. ಈ 8 ಜನ ದಿಗ್ಗಜರು ಕನ್ನಡಕ್ಕೆ ಜ್ಞಾನಪೀಠ ಸಾಹಿತ್ಯದ ಅತ್ಯುನ್ನತ ಪ್ರಶಸ್ತಿಯಾದ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆಯುವುದರೊಂದಿಗೆ ಕನ್ನಡ ನಾಡಿನ ಹಿರಿಮೆಯನ್ನು, ಗರಿಮೆಯನ್ನು ರಾಷ್ಟ್ರಾದ್ಯಂತ ಹೆಚ್ಚಿಸಿದ್ದಾರೆ. ಈ ನಿಟ್ಟಿನಲ್ಲಿ ರಾಷ್ಟ್ರಕವಿ ಕುವೆಂಪುರವರು ತಮ್ಮದೇ ಆದ ಭಿನ್ನ ಶೈಲಿಯಲ್ಲಿ ವೈಚಾರಿಕ ಪ್ರಜ್ಞೆಯನ್ನು ಮೆರೆದಿದ್ದಾರೆ. ಇಂದಿನ ಜಗತ್ತಿನಲ್ಲಿ ನಡೀತಕ್ಕಂಥ ಮಾನವ ಮಾನವರಲ್ಲಿರ್ತಕ್ಕಂಥ ವ್ಯತ್ಯಾಸಗಳನ್ನು ಸರಿದೂಗಿಸಲಿಕ್ಕೆ ಅವರು ಸಿಲುಕದಿರಿ ಮತವೆಂಬ ಮೋಹದ ಜ್ಞಾನಕ್ಕೆ, ಮತಿಯಿಂದ ದುಡಿಯಿರೈ ಲೋಕಹಿತಕ್ಕೆ, ಆ ಮತದ ಈ ಮತದ ಹಳೆ ಮತದ ಸಹವಾಸ ಸಾಕಿನ್ನು ಸೇರಿರೈ ಮನುಜ ಮತಕ್ಕೆ, ಓ ಬನ್ನಿ ಸೋದರರೇ ವಿಶ್ವ ಪಥಕ್ಕೆ ಎನ್ನುವ ಅತ್ಯಂತ ವೈಚಾರಿಕ ಪ್ರಜ್ಞೆಯನ್ನು ಇಂದಿನ ಯುವ ಜನಾಂಗಕ್ಕೆ ಅವರು ಬಿತ್ತಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ತಮ್ಮದೇ ಆದ ಸಾಹಿತ್ಯಿಕ ರೂಪದಲ್ಲಿ ಇಂದಿನ ಯುವ ಜನಾಂಗದಲ್ಲಿ ಒಂದು ರಾಷ್ಟ್ರ ಪ್ರೇಮವನ್ನು ಬೆಳೆಸಲಿಕ್ಕೆ ಅವರು ಪ್ರಯತ್ನ ಪಟ್ಟಿದ್ದಾರೆ. ಭಾರತಾಂಬೆಯೇ ಜನಿಸಿ ನಿನ್ನೊಳು ಧನ್ಯನಾದೆನು ದೇವಿಯೇ, ನಿನ್ನ ಪ್ರೇಮದಿ ಬೆಳೆದು ಜೀವವು ಮಾನ್ಯವಾದುದು ತಾಯಿಯೇ, ರಾಣಿ ಅಂದದಿ ಮೆರೆವ ಸಿರಿತನ ವಿಹುದು ಏನೋ ಅರಿಯನು, ನಿನ್ನ ಅಂಗಗಳೆಲ್ಲವೂ ನನ್ನ ಸೊಂಪನು ಬಲ್ಲವು, ನಿನ್ನ ಸಂಗವೇ ಪರಮ ಮಂಗಳ ವೆಂಬುದಿನಿತನು ಮರೆಯನು, ಆದರೊಲಿಯನು ಅನ್ಯರ ಚಿನ್ನ ಒಲಿದಿಹ ಧನ್ಯರ, ನೀನೇ ಮಹಿಮಳು ಅನ್ಯರ ನೊಲ್ಲೆನು, ನಿನ್ನ ಪುಣ್ಯ ಕಾಂತಿಯೊಳೆನ್ನ ಕಂಗಳ ತೆರೆದೆನು, ನಿನ್ನ ಮಹಿಮೆಯ ಬರೆವೆನು, ನಿನ್ನ ಹೆಸರನ್ನೇ ಕರೆವೆನು, ನಿನ್ನ ಸೇವೆಯೊಳಳಿವ ಭಾಗ್ಯಕ್ಕೆ ಸಕಲ ಭಾಗ್ಯವ ತೊರೆವೆನು ಎನ್ನುವ ಭಾರತಾಂಬೆಯೇ ಜನಿಸಿ ನಿನ್ನೊಳು ಧನ್ಯನಾದೆನು ದೇವಿಯೇ, ನಿನ್ನ ಪ್ರೇಮದಿ ಬೆಳೆದು ಜೀವವು ಮಾನ್ಯವಾದುದು ತಾಯಿಯೇ ಎನ್ನುವ ಈ ರಾಷ್ಟ್ರ ಪ್ರೇಮದ ಕವನವನ್ನು, ಭಾರತ ಜನನಿಗೆ ಎನ್ನುವ ಕವನವನ್ನು ರಾಷ್ಟ್ರಕವಿ ಕುವೆಂಪುರವರು ರಚಿಸುವ ಮೂಲಕ ಇಂದಿನ ಯುವ ಜನಾಂಗಕ್ಕೆ, ಇಂದಿನ ನಾಗರಿಕರಿಗೆ ಈ ರಾಷ್ಟ್ರ ಪ್ರೇಮದ ಜಾಗೃತಿಯನ್ನು ಮೂಡಿಸಿದ್ದಾರೆ. ಆದ್ದರಿಂದ ರಾಷ್ಟ್ರಕವಿ ಕುವೆಂಪುರವರು ಕೇವಲ ಅಂತಂದರೆ ಅವರ ದೃಷ್ಟಿಯಲ್ಲಿ ನಾವು ಯಾವುದೇ ಮತ, ಪಂಥ, ಧರ್ಮ, ಜಾತಿ ಇವುಗಳೆಲ್ಲವುದಕ್ಕಿಂತಲೂ ದೇಶ ದೊಡ್ಡದು ಎನ್ನುವ ದಿವ್ಯ ಸಂದೇಶವನ್ನು ನೀಡಿದ್ದಾರೆ. ಅದಕ್ಕೆ ನೂರು ದೇವರನ್ನೆಲ್ಲ ನೂಕಾಚೆ ದೂರ, ಭಾರತಾಂಬೆಯ ದೇವಿ ನಮಗೆಂದು ಪೂಜಿಸುವ ಭಾರ, ಶತ ಶತಮಾನಗಳು ಬರೀ ಜಡಶಿಲೆಯ ಪೂಜಿಸಾಯಿತು, ಹಾವುಗಳಿಗೆ ಹಾಲೆರೆದು ಪೋಷಿಸಾಯಿತು, ಸತ್ತ ಕಲ್ಗಳ ಮುಂದೆ ಹತ್ತು ಕರೆದುದು ಸಾಕು, ಜೀವದಾತೆಯನೆಂದು ಕೂಗಬೇಕು, ಶಿಲೆಯ ಮೂರ್ತಿಗೆ ನೈದ ಕೊಲೆಯ ಹೊದಿಕೆಯನ್ವೈದು ಚಳಿಯು ಮಳೆಯಲ್ಲಿ ನವೆವ ತಾಯಿಗೆ ಹಾಕು ಎನ್ನುವ ಒಂದು ಸುಂದರವಾದ ರಾಷ್ಟ್ರ ಪ್ರೇಮದ ಈ ಒಂದು ಪ್ರವೃತ್ತಿಯ ಸಾಲುಗಳನ್ನು ತಮ್ಮ ಪಾಂಚಜನ್ಯ ಎನ್ನುವ ಕವನದಲ್ಲಿ ನಿರೂಪಿಸಿದ್ದಾರೆ. ಇಂಥ ರಾಷ್ಟ್ರಕವಿ ಕುವೆಂಪುರವರು ತಮ್ಮದೇ ಆದ ವಿಶಿಷ್ಟ ಶೈಲಿಯಲ್ಲಿ ಈ ಇಂದಿನ ಯುವ ಜನಾಂಗ ಹಾಗೂ ನಾಗರಿಕರಲ್ಲಿ ರಾಷ್ಟ್ರ ಪ್ರಜ್ಞೆ, ರಾಷ್ಟ್ರ ಪ್ರೇಮ ಹಾಗೂ ವೈಚಾರಿಕ ಪ್ರಜ್ಞೆಯನ್ನು ಮೂಡಿಸಲಿಕ್ಕೆ ಬಹಳಷ್ಟು ಪ್ರಯತ್ನ ಪಟ್ಟಿದ್ದಾರೆ. ಅದೇ ರೀತಿ ಚನ್ನವೀರ ಕಣವಿಯವರು ಸಹಿತ ನನ್ನ ದೇಶ, ನನ್ನ ಜನ, ನನ್ನ ಪ್ರಾಣ ಮಾನಘನ, ತೀರಿಸುವೇನೆ ಅದರ ಋಣ ಈ ಒಂದೇ ಜನುಮದಿ ಎನ್ನುವ ದೇಶದ ಈ ರಾಷ್ಟ್ರ ಪ್ರಜ್ಞೆಯ, ರಾಷ್ಟ್ರ ಪ್ರೇಮದ, ದೇಶಾಭಿಮಾನದ ಸಾಲುಗಳನ್ನು ತಮ್ಮ ಕವನದಲ್ಲಿ ನಿರೂಪಿಸಿದ್ದಾರೆ. ಈ ರೀತಿಯಾಗಿ ಈ ರಾಷ್ಟ್ರ ಪ್ರೇಮದ ಈ ಜಾಗೃತಿಯ ಮೌಲ್ಯಗಳನ್ನು, ಈ ರಾಷ್ಟ್ರೀಯ ಭಾವೈಕ್ಯತೆಯ ಮೌಲ್ಯಗಳನ್ನು ನಾವೆಲ್ಲರೂ ಬೆಳೆಸಿಕೊಳ್ಳಲಿಕ್ಕೆ ಇವತ್ತು ರಾಷ್ಟ್ರಕವಿ ಕುವೆಂಪುರವರು ತಮ್ಮದೇ ಆದ ಒಂದು ವೈಚಾರಿಕ ಮನೋಭಾವದಿಂದ ನಾವೆಲ್ಲರೂ ಸಹಿತ ಈ ಮಾತೃಭೂಮಿಗೆ ಋಣಿಯಾಗಿರಬೇಕು ಅನ್ನುವ ಸಂದೇಶವನ್ನು ನೀಡಿದ್ದಾರೆ. ಆದ್ದರಿಂದ ಎಲ್ಲ ರಾಷ್ಟ್ರಕವಿ ಕುವೆಂಪುರವರು ಕೇವಲ ರಾಷ್ಟ್ರಕವಿ, ಜಗದ ಕವಿ, ಯುಗದ ಕವಿ, ಸಾಮಾಜಿಕ ಪ್ರಜ್ಞೆಯ ಕವಿ ಹಾಗೂ ಯುವಕರಲ್ಲಿರುವ ದೇಶ ಪ್ರೇಮವನ್ನು ತಮ್ಮ ಕವನಗಳ ಮೂಲಕ ಆ ದೇಶ ಪ್ರೇಮವನ್ನು ಜಾಗೃತಿಗೊಳಿಸಿ ದೇಶ ಪ್ರೇಮವನ್ನು ಬಡಿದೆಬ್ಬಿಸುವಂಥ ಅನೇಕ ಕವನವನ್ನು ಬರೆದು ನಮ್ಮನ್ನೆಲ್ಲ ದೇಶ ಪ್ರೇಮದ ಒಂದು ಮಾದರಿಯಲ್ಲಿ ಜಾಗೃತಿಗೊಳ್ಳುವಂತೆ ಮಾಡಿದ್ದಾರೆ. ಅಂಥ ಕವಿಗಳಿಗೆ ನಾವು ಇವತ್ತು ಅತ್ಯಂತ ಚಿರಋಣಿಯಾಗಿರೋಣ. ಆದ್ದರಿಂದ ಈ ಕನ್ನಡ ನಾಡು ಅಂತಂದರೆ ಇಂಥ ಅನೇಕ ಪುಣ್ಯ ಪುರುಷರನ್ನು ಈ ರಾಷ್ಟ್ರಕ್ಕೆ ಕೊಡುಗೆಯನ್ನು ನೀಡಿದಂಥ ನಾಡು. ಆದ್ದರಿಂದ ಕನ್ನಡ ಕನ್ನಡ ಈ ನಾಡು, ನಾವು ಈ ಕನ್ನಡ ನಾಡಿನಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಆಧ್ಯಾತ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ, ಕಲಾತ್ಮಕವಾಗಿ ಭಾಳಷ್ಟು ಸಂಪದ್ಭರಿತವಾದ ರಾಜ್ಯದಲ್ಲಿ ನಾವು ಇವತ್ತು ಜನಿಸುವುದರೊಂದಿಗೆ ಈ ರಾಷ್ಟ್ರಕ್ಕೆ ವಿಶೇಷವಾದ ಕೊಡುಗೆಯನ್ನು ಈ ನಾಡು ನೀಡಿದೆ ಅನ್ನುವಂಥ ಒಂದು ಭಾವನೆಯನ್ನು ವ್ಯಕ್ತಪಡಿಸ್ತಾ ಇಲ್ಲಿಗೆ ನನ್ನ ಒಂದು ಚಿಕ್ಕ ವಿಷಯದ ಒಂದು ಈ ಪರಿಣಿತಿಯನ್ನು ವಿಷಯದ ಕುರಿತು ತಮ್ಮೊಂದಿಗೆ ಹಂಚಿಕೊಂಡು ಇಲ್ಲಿಗೆ ವಿಷಯವನ್ನು ನಾನು ಮುಕ್ತಾಯಗೊಳಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.